ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಮುಧೋಳ ಗ್ರಾಮದಲ್ಲಿ ಅತ್ಯಂತ ಪ್ರಾಚೀನ ಮಹಾಶಿವ, ಕರಸಿದ್ಧ ಮಹಾಶಿವಯೋಗಿಯನ್ನ, ತ್ರಿಲಿಂಗೇಶ್ವರ ದೇವರನ್ನ ಸ್ಮರಿಸುತ್ತಾ, ಮುಧೋಳ ಗ್ರಾಮದಲ್ಲಿ ತ್ರಿಲಿಂಗೇಶ್ವರ ವಿದ್ಯಾಸಂಸ್ಥೆಯ ಆಶ್ರಯದಲ್ಲಿ ಮತ್ತೊಂದು ಹೊಸ ಬೆಳಕಿನ ಕಾರ್ಯಕ್ರಮ. ಏನು ಕಾರ್ಯಕ್ರಮ? ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಪ್ರಾರಂಭದ ವಿಶೇಷವಾದ ಕಾರ್ಯಕ್ರಮ, ಬಹಳ ಸಂತೋಷ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮುಧೋಳದ ಎಲ್ಲ ಹಿರಿಯರೇ, ಈ ಸಂಸ್ಥೆಯ ಎಲ್ಲ ಶಿಕ್ಷಕ ಸಮೂಹವೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಬಹಳ ಸಂತೋಷ ಸಮಾರಂಭ. ಯಾಕಂದ್ರೆ ಇಂಗ್ಲಿಷು ಇದು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್. ಪರದೇಶಕ್ಕೆ ಹೋದ್ರೆ ಕನ್ನಡ ಐತಲ್ಲೇ? You have to gone for America, London, Japan, Hong Kong. Is there Kannada language? There is no Kannada language. You will have to learn first English only. So the English language is international language. So you must learn it. English language very sweet and lovely language, English language. ಆದ್ದರಿಂದ ಇವತ್ತಿನ ದಿವಸ ಬಹಳ ಸಂತೋಷದಿಂದ ನಮ್ಮ ವಿದ್ಯಾಸಂಸ್ಥೆ ಆಶ್ರಯದಲ್ಲಿ ನಡೆಯುವಂತಹ ಈ ಇಂಗ್ಲಿಷ್ ಮೊದಲನೇ ಮೀಡಿಯಂ ಪ್ರಾರಂಭ ಆಗ್ತಕ್ಕಂಥ ಸಂತೋಷ ಸಮಾರಂಭದಲ್ಲಿ ಇವತ್ತು ನಿಮ್ಗೆ ಹೇಳ್ತಕ್ಕಂಥ ವಿಷಯ, ವಿದ್ಯಾರ್ಥಿಗಳು ಯಾವಾಗಲೂ ಇಂಗ್ಲಿಷ್ ಕಲಿಲೇಬೇಕು, ಮಾಡ್ಕೊಂಡು ಬೇಕೇ ಬೇಕು ಇಂಗ್ಲಿಷ್. ಆದ್ದರಿಂದ ಇಂಗ್ಲಿಷ್ ಫಸ್ಟ್ ಮತ್ತು ನೀವೇನು ವಿದ್ಯಾರ್ಥಿಗಳು ಮೊದಲ spoken language, how to speak in English, ಹೆಂಗೆ ಮಾತಾಡ್ಬೇಕು ಅಂತ ಕಲಿಬೇಕು. ಒಮ್ಮಕ್ಕಳು ಮಾಡಿ ಯಾರಿಗೂ ಬರುದೇ ಇರೋದು. ಅದಕ್ಕಂತ ದೃಷ್ಟಿಯಿಂದ ಮೊಟ್ಟ ಮೊದಲು ನೀವೆಲ್ಲ ಲ್ಯಾಂಗ್ವೇಜ್ ಕಲಿಬೇಕು. ಗ್ರಾಮರ್, ಗ್ರಾಮರ್ ಬೇಕೇ ಬೇಕು. ನಾವು ಚೆನ್ನಾಗಿ ಮಾತಾಡಬೇಕು ಅಂತ ಗ್ರಾಮರ್ ಬೇಕು. How many parts of speeches? There are eight parts of speeches. Do you know? Have learned it? What is it? How many parts of speeches? Can you take it? Stand up. How many parts of speeches?
There are eight parts of speech.
Which are they?
Noun, pronoun, verb, adverb, adjective, interjection, preposition, conjunction.
You tell respectively only. Noun, pronoun, adjective, verb, adverb, preposition, conjunction, interjection. That's all. What is a noun?
Noun is a word which is used of person.
That's all. A noun is the name of a person, animal, place or thing. Give an example. Ram is a man. That's all. ನಾನು ಮಾತಾಡೋದು ಇಂಗ್ಲೀಷ್. ಅದಕ್ಕೆ how many kinds of sentences? How many kinds of sentences?
Sentence.
How many kinds of sentences? Yeah, which are there?
Assertive sentence, interrogative.
No, no, no. That's so correct. Assertive, interrogative, imperative, and exclamatory. The four kinds. Give an example. Exclamatory sentence. Do you know? No. First of all, we have to learn the grammar. Then we have to read it. ಅದಕ್ಕೆ ಇವತ್ತಿನ ದಿವಸ ಪ್ರಾರಂಭ ಮಾಡಿದ್ರೆ ಬಹಳ ಸಂತೋಷ ಮಾಡೋದು. ಇವತ್ತು ಪರದೇಶಕ್ಕೆ ಹೋದ್ವಿ ಅಂದ್ರೆ ಅಲ್ಲಿ ಕನ್ನಡ ಐತೆ? Is there Kannada? No, no.
Country.
You have to learn it. What lovely language, sweet language, English. ಅದಕ್ಕೆ ಅದು ದೃಷ್ಟಿ ನಮ್ಮ ಮುಧೋಳದಲ್ಲಿ ನಮ್ಮ ವಿದ್ಯಾಸಂಸ್ಥೆಯವರು, ಊರು ಹಿರಿಯರು ಬಹಳ ಸಂತೋಷದಿಂದ ಹೊಸದಾಗಿ ಹೊಸ ಬೆಳಕಿನ ಕಾರ್ಯಕ್ರಮವನ್ನು ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಮಾಡಿದ್ದಾರೆ. ಇದು ಬಹಳ ಸಂತೋಷ. ಇಂಗ್ಲಿಷ್ ಬೇಕೇ ಬೇಕು, ಬೇಕೇ ಬೇಕು. ಈ ನಮ್ಮ ಕರ್ನಾಟಕದ ಮಾತ್ರ ಇಂಗ್ಲಿಷ್. ಔಟ್ ಆಫ್ ಸ್ಟೇಟ್ ಹೋದ್ವಿ ಅಂದ್ರೆ ಅದು ಕನ್ನಡ ಮಾತಾಡ್ತಾರ? ಇಲ್ಲ, ಇಲ್ಲ. ನಮ್ಮ ಕರ್ನಾಟಕದ ಮಾತ್ರ ಕನ್ನಡ ಗೊತ್ತಾಗುತ್ತೆ, ಬೇರೆ ಸ್ಟೇಟ್ ಬಂದ್ರೆ ಕನ್ನಡ ಗೊತ್ತಾಗೋದಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಇಂಗ್ಲಿಷ್ ಪ್ರಾರಂಭ ಮಾಡಿ ಬಹಳ ಸಂತೋಷ. ಯಾಕಂದ್ರೆ ಇಂಗ್ಲಿಷ್ ಭಾಷೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್, ಎಲ್ಲ ಜಗತ್ತಿನ ಮೊಟ್ಟ ಮೊದಲ ಲ್ಯಾಂಗ್ವೇಜ್ ಇಂಗ್ಲಿಷ್. ಅದಕ್ಕೆ ನೀವು ಕಲಿಲೇಬೇಕು ಇಂಗ್ಲಿಷ್ ಅಂತ. ಅದಕ್ಕಂತ ದೃಷ್ಟಿಯಿಂದ ಮೊದಲು ಮಾತಾಡಿ ಕಲಿಬೇಕು, ಚೆನ್ನಾಗಿ ಗ್ರಾಮರ್ ಕಲಿಬೇಕು. ದಿವ್ಸಕ್ಕೆ ನೀವೆಲ್ಲ ಕಲಿತಕ್ಕಂಥ ಹುಡುಗರು ದಿವ್ಸಕ್ಕೆ ಎರಡು ಶಬ್ದ, ಎರಡು ಶಬ್ದ, ಏನು ಎರಡು ಶಬ್ದ, ಎರಡು ಶಬ್ದ ಗಟ್ಟಿ ಮಾಡಿ ಒಂದು ತಿಂಗಳು 60 ಶಬ್ದ ಹಾಕು. ಮುಂದೆ ಏನು ತೊಂದರೆ ಆಗೋದಿಲ್ಲ ನಿಮಗೆ. ಏನು ದಿವಸಕ್ಕೆ ಎರಡು ಶಬ್ದ ಗಟ್ಟಿ ಮಾಡಿ. TURBN turban, ಪೇಟ, TURBN turban. ಮತ್ತೆ ಒಂದು ಶಬ್ದ, ಸ್ಪೆಲ್ಲಿಂಗ್, ಅದಕ್ಕೆ ಅರ್ಥ. ದಿವಸಕ್ಕೆ ಎರಡು ಗಟ್ಟಿ ಮಾಡಿ, ಭಾಳ ಬೇಡ ನೀವೆಲ್ಲ. ದಿವಸಕ್ಕೆ ಎರಡು ಗಟ್ಟಿ ಮಾಡಿದ್ರೆ ಶಬ್ದ ಮತ್ತು ಅರ್ಥ ಒಂದು ತಿಂಗಳಿಗೆ 60 ಶಬ್ದ ಹಾಕವು. ಮುಂದೆ ನೀವು ವರ್ಷ ಗಟ್ಟಿ ಎಷ್ಟು ಹಾಕವು? ಮುಂದೆ ನೀವು ಇಂಗ್ಲೀಷ್ ಓದಿ ಮುಂದೆ ನಿಮ್ಗೆ ಕಠಿಣ ಶಬ್ದ ಒಂದು ಆಗೋದೇ ನಿಮ್ಗೆ. ಎಲ್ಲ ಫ್ರೀ ಆಗುತ್ತೆ, ಸಂತೋಷ ಆಗುತ್ತೆ. ಅದಕ್ಕಂತ ದೃಷ್ಟಿಯಿಂದ ದಿವಸಕ್ಕೆ ನೀವೆಲ್ಲ ಹುಡುಗರು ದಿವಸಕ್ಕೆ ಎರಡು ಶಬ್ದ, ಇಂಗ್ಲೀಷ್ ಶಬ್ದನ, ಶಬ್ದ, ಅದಕ್ಕೆ ಅರ್ಥ, ಸ್ಪೆಲ್ಲಿಂಗ್ ಇಷ್ಟು ಕಲ್ತ್ಬಿಟ್ರೆ ಭಾಳ ಚೆನ್ನಾಗಾಗ್ತದೆ. ಭಾಳ ಸಂತೋಷ. ನಮ್ಮ ಮುಧೋಳದ ಎಲ್ಲ ಹಿರಿಯರು ಭಾಳ ಸಂತೋಷದಿಂದ ನಮ್ಮ ವಿದ್ಯಾಸಂಸ್ಥೆಯವರು ಪ್ರಾರಂಭ ಮಾಡಿದ ಅತೀವ ಸಂತೋಷ. ಯಾಕಂದ್ರೆ ಇಂಗ್ಲಿಷ್ ಭಾಷೆ ಒಬ್ಬ ಶ್ರೇಷ್ಠವಾದ ಜಗತ್ತಿನೊಳಗೆ. ಇದು ಅತಿ ಲವ್ಲಿ ಲ್ಯಾಂಗ್ವೇಜ್ ಇಂಗ್ಲಿಷ್ ಜಗತ್ತಿನೊಳಗೆ. ಅದಕ್ಕಂತ ದೃಷ್ಟಿಯಿಂದ ನೀವು ಕಲ್ತು ಚೆನ್ನಾಗಿ ಕಲಿಯುವುದು ಭಾಳ ವಿಶೇಷವಾಗಿ ಭಾಳ ಕಾಯ ವಾಚ ಮನಸ್ಸು ಕಲಿಬೇಕು. ನೀವು ಮನ್ಸ ಕಲ್ತ್ರೆ ಇಂಗ್ಲಿಷ್ ಬರ್ತದೆ, ಇಂಗ್ಲಿಷ್ ಬರೋದೇ ಇಲ್ಲ. ನೀವು ಫೇಲ್ ಆಗೋದು ಇಂಗ್ಲಿಷ್ ಗಣಿತವಾಗ ಅಷ್ಟೇ. ಫೇಲ್ ಆಗೋದಾದ್ರೆ ನೀವೆಲ್ಲ ಚೆನ್ನಾಗಿ ಕಲ್ತ್ರೆ ಬರ್ತದೆ, ಚೆನ್ನಾಗಿ ಕಲಿದ್ರೆ ಬರೋದೇ ಇಲ್ಲ. ಅದಕ್ಕೆ ಹೇಳು ಮುಂದೆ ಲಕ್ಷ್ಯ ಟೀಚರ್ ಏನು ಲಕ್ಷ್ಯ ಇರ್ಬೇಕು. ಒಬ್ಬ ಟೀಚರ್ ಇಂಗ್ಲಿಷ್ ಪಾಠ ಮಾಡ್ತಾ ಇದ್ದ. ಏನ್ ಮಾಡ್ತಾ ಇದ್ದ? ಬೋರ್ಡಿನ ಮೇಲೆ ಬರೆದ. ಏನ್ ಬರ್ದ? "This is my head" ಅಂತ ಬರ್ದ. "This is my head" ಅಂತ ಬರ್ದ. ಏನಕ್ಕೆ ಅರ್ಥ ಹೇಳಿದವ? "This is my head" ಅಂದ್ರೆ ಇದು ನನ್ನ ತಲೆ ಇರ್ತದೆ ಅಂತ ಅರ್ಥ ಹೇಳಿದ ಟೀಚರ್. ಒಬ್ಬ ಹುಡುಗ ಅಂತ ಕೇಳಿದ, ಅಲ್ಲ sir, "This is my head, ನನ್ನ ತಲೆ ಅಂತ ಅಂದವ. ಅಲ್ಲೋ ಪುಣ್ಯಾತ್ಮ, "This is my head", ಇದು ನನ್ನ ತಲೆ ಇರ್ತದೆ. ಮತ್ತೊಮ್ಮೆ ಹೇಳ್ದ ಟೀಚರ್, ಮತ್ತೊಮ್ಮೆ ಹೇಳ್ದ. ಆ ಹುಡುಗ ಏನ್ ತಿಳ್ಕೊಂಡ? "This is my head" ಅಂದ್ರೆ ಇದು ನಮ್ಮ ಮಾಸ್ತರ್ ತಲೆ ತಿಳ್ಕೊಂಡ.
ನನ್ನ ತಲೆ ಅಂತ ಹೇಳು ಮಾಸ್ತರ್. ಮತ್ತೆ ನೀವು ಹಾಗೆ ಮಾಡಿ ಮತ್ತೆ. ಆಮೇಲೆ ಆ ಹುಡುಗ ಮನೆಗೆ ಗಟ್ಟಿ ಮಾಡ್ತಿದ್ದ. This is my head ಅಂದ್ರೆ ಇದು ನಮ್ಮ ಮಾಸ್ತರ್ ತಲೆ ಇರ್ತದೆ, this is head ನಮ್ಮ ಅವ್ರ ಅಪ್ಪನ ಇಂಗ್ಲೀಷ್ ಬರ್ತಿತ್ತು. ಏ ದಡ್ಡ, ಯಾರು ಹೇಳಿ ಇಂಗ್ಲೀಷ್ ಅಂದ್ರೆ? ನಮ್ಮ ಟೀಚರ್ ಏನಂತ, this is my head, master ನನ್ನ ತಲೆ ಅಂತ ಹೇಳು. ಏ ದಡ್ಡ, ಯಾವ ಹೇಳಿ ಪಾಠ, ಯಾವ ಮಾಸ್ತರ್ ಹೇಳಿದ ನಿನಗೆ? This is my head, ಇದು ನನ್ನ ತಲೆ ಇರ್ತದೆ ಅಂತ ಮತ್ತೆ ಅವ್ರ ಅಪ್ಪ ಹೇಳಿದ. ಅಲ್ಲಪ್ಪ, ಮಾಸ್ತರ್ ನನ್ನ ತಲೆ ಇರ್ತದೆ, ಮತ್ತೆ ನನ್ನ ತಲೆ ನೀ ಅಂತೀಯಲ್ಲ ಅಂತ ಹುಡುಗ. ಮಾಸ್ತರ್ ನನ್ನ ತಲೆ ಇರ್ತಾರ, this is my head ಅಂದ್ರೆ ಮತ್ತೆ ನನ್ನ ತಲೆ ನೀ ಅಂತೀಯ. ಏಯ್ ಎಬ್ಸ. ಸರಿಯಪ್ಪ, ಹುಡುಗ ಜಂಪ್ ಸುಮ್ಮನೆ ಆಗ್ತಾವ. ಅವೇನ್ ತಿಳ್ಕೊಂಡು ಹುಡುಗ this is my head ಅಂದ್ರೆ ಸಾಲಿ ಬಂದ್ರೆ ಮಾಸ್ತರ್ ಮನೆ ಬಂದು ಅಪ್ಪ ತಲೆ ತಿಳ್ಕೊಂಡು. This is my head ಅಂದ್ರೆ ಸಾಲಿ ಬಂದ್ರೆ ಮಾಸ್ತರ್ ತಲೆ, ಮನೆ ಬಂದು ಅಪ್ಪ ತಲೆ, ಹಿಂಗ ಗಟ್ಟಿ ಮಾಡ್ಕೊಂತಿದ್ದವ. ಅದಕ್ಕೆ ತಿಳ್ಕೊಂಡು ಬಂದ ಭಾಳ ಜನ ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಬಂದಿವಲ್ಲ, ಅರ್ಥೈಸ್ಕೊಂಡು ಹೋಗ್ತೀವಲ್ಲ ಅಂತ ಇಂಗ್ಲೀಷ್ ಬರ್ತದೆ. ಇಂಗ್ಲೀಷು ಎಷ್ಟು ಸುಲಭ, ಜಗತ್ತಿನೊಳಗೆ ಅತ್ಯಂತ ಸುಲಭ ಭಾಷೆ ಇಂಗ್ಲೀಷ್. ಜಗತ್ತು ಅತಿ ಸುಲಭ ಭಾಷೆ ಇಂಗ್ಲೀಷ. ನಮಗೆ ಟಫ್ ಆಗೈತೆ ಅರ್ಥ ಅದು. ಜಗತ್ತು ಅತಿ ಸುಲಭ ಭಾಷೆ ಇಂಗ್ಲೀಷು. ನೀವು ತೆಲುಗು ತೋಡ್ರಿ, ತಮಿಳ್ ತೋಡ್ರಿ, ಮತ್ತೊಂದು ತೋಡ್ರಿ, ಎಷ್ಟು ಕಠಿಣಪ್ಪ ಬರೀ, ಎಷ್ಟು ಕಠಿಣ ಇಂಗ್ಲೀಷ. ಸುಮ್ಮನೆ ಹೋಗಿ ಸುಮ್ಮ ಬರ್ಕೊತ ಹೋಗ್ಬೋದು. ಜಗತ್ತು ಅತಿ ಸುಲಭ, ಅತ್ಯಂತ ಹಗುರವಾದ ಸುಲಭ ಭಾಷೆ ಇಂಗ್ಲೀಷ್. ಹಿಂಗೆ ಟೈಮ್ ಹೋದ್ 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 ಸೀಸ ಸಾಲಿ ಸಾಹೇಬರು ಬಂದ್ರು. ಸಾಹೇಬ್ ಬಂದ್ರು, ಕ್ಲಾಸಿಗೆ ಹೋದ್ರು. ಸ್ಟ್ಯಾಂಡ್ ಅಪ್ ಅಂತ ಅವನೇ ಎಬ್ಸಿದ್ರು. ಏನಪ್ಪ, this is my head ಅಂದ್ರೆ ಅಂತ ಕೇಳಿದ್ರು. This is my head ಅಂದ್ರೆ ಸಾಲಿ ಬಂದ್ರೆ ಮಾಸ್ತರ್ ನಮ್ಮ ಮನೆಗೆ ಬಂದು ನಮ್ಮ ಅಪ್ಪನ ತಲೆ ಅಂತ. ಏನು ಯಾವ ಕೆಲಸ ನಿನಗೆ ಅದು? ನಮ್ಮಪ್ಪ ಹೇಳಿದ್ರೆ ನಮ್ಮ ಟೀಚರ್ ಹೇಳ್ತೇವೆ ನಾವು. ಏ ದಡ್ಡ, ಹಂಗಲ್ಲ. ಏನು ಟೀಚರ್ ಹೆಂಗೆ ಕಲ್ಸಿರಿ ನೀವು, ಹೆಂಗೆ ಕಲ್ಸಿರಿ ನೀವು? ಟೀಚರ್ ಕೈ ತಗೊಂಡು ಸಾಹೇಬರು. ಹಂಗಲ್ಲಪ್ಪ ಅಂತ ಮತ್ತೆ ತಿದ್ದಿದ್ರು. ಯಾರು? ಸಾಲಿ ಬಂದ ಸಾಹೇಬರು. ಏನ್ ಹೇಳಿದ್ರು? ಹಂಗಲ್ಲಪ್ಪ, this is my head, ಇದು ನನ್ನ ತಲೆ ಇರುತ್ತದೆ ಅಂತ ಮತ್ತೆ ಅವ್ರು ಹೇಳಿದ್ರು. ಅಲ್ಲ ಸರ್, ನಮ್ಮಪ್ಪ ನನ್ನ ತಲೆ ಇರ್ತದೆ, ಮಾತು ಟೀಚರ್ ನನ್ನ ತಲೆ ಇರ್ತದೆ, ಮತ್ತೆ ನಮ್ಮ ತಲೆ ನೀವು ಅಂತಿರಲ್ಲ ಅಂತವ. ಏ ಆ ಸರ್, ನಿಮ್ಮ ತಲೆ ಸೇರಿಸಿದ್ದೀನಿ ಹಾಗಂತವ. ಅದಕ್ಕೆ ಕೇಳೋ ಮುಂದೆ, ಕಲಿಯೋ ಮುಂದೆ ಶುದ್ಧ ಕಲಿಬೇಕು, ಚೆನ್ನಾಗಿ ಕಲಿಯೋ, ಅರ್ಥೈಸ್ಕೊಂಡು ಹೋಗ್ಬೇಕು. ನೀವು ಕಲಿಯೋ ಮುಂದೆ, ಟೀಚರ್ ಕಲಿಸೋ ಮುಂದೆ ಮನಸ್ಸೆಲ್ಲೋ ಕಣ್ಣೆಲ್ಲೋ ಇರಬಾರ್ದು, ನಿಮಗೆಲ್ಲ ಲಕ್ಷ್ಯ ಇರಬೇಕು. ಟೀಚರ್ ಪಾಠ ಮಾಡಕತ್ತಿದ್ರು. ಒಂದು ಹುಡುಗ ಆ ಕಡೆ ಒಂದು ಗುದ್ನಾಗ ಎಲ್ಲಿ ಹೋಗುದು ಬರೋದು ಮಾಡ್ತಿತ್ತು, ಇಲ್ಲಿ ಒಳಗೆ ಹೋಗುದು ಬರೋದು ಮಾಡ್ತಿತ್ತು. ಆ ಕಡೆ ಲಕ್ಷ್ಯ ಇಲ್ಲ ಹುಡುಗನಿಗೆ, ಬರೀ ಆ ಇಲಿ ಗುದ್ನ ಹೋಗುದು ಬರೋದು ಅನ್ನ ನೋಡ್ತಿದ್ದವ. ಬೆಲ್ ಆಯ್ತು. ಏನಪ್ಪ, ನಾ ಹೇಳಿದ್ದೆ ನಿಮ್ಮ ತಲೆಯಾಗ ಹೋದ ಅಂತ ಟೀಚರ್. ಸರ್, ಎಲ್ಲ ಹೋಗೈತಿ, ಬಾಲ್ ಆಟ ಹೋಗ್ತೈತಿ ಅದವ. ಇಲ್ಲಿ ಹೋಗುದು ಬರೋದು ಮಾಡಕತ್ತಿತ್ತಲ್ಲ ಸರ್, ಎಲ್ಲ ಬಾಲ್ ಆಟ ಹೋಗ್ತೈತಿ ಅದವ. ಅದಕ್ಕೆ ಕಾಯ ವಾಚ ಮನಸ ಲಕ್ಷ್ಯ ಕಲ್ತ್ರ ಬರ್ತದೆ ಇಂಗ್ಲೀಷು, ಇಲ್ಲಿಗೆ ಬರುದಿಲ್ಲ. ಬಹಳ ಸಂತೋಷ. ಯಾಕಂದ್ರೆ ತ್ರಿಲಿಂಗೇಶ್ವರ ವಿದ್ಯಾಸಂಸ್ಥೆಯವರು ಬಹಳ ಹೊಸ ಬೆಳಕಿನ ಕಾರ್ಯಕ್ರಮ ಇದು. ನಮ್ಮ ಮುಧೋಳದೊಳಗೆ ಬಹಳ ಹೊಸ ಹೊಸ ಬೆಳಕಿನ ಕಾರ್ಯಕ್ರಮ, ಬಹಳ ಸಂತೋಷ ಕಾರ್ಯಕ್ರಮ. ನೀವು ಪ್ರಾರಂಭ ಮಾಡಿ ಬಹಳ ಸಂತೋಷ. ನಮ್ಮ ಟೀಚರು ಬಹಳ ಚೆನ್ನಾಗಿ ಪಾಠ ಹೇಳ್ಬೇಕು. ಯಾರು ಗೊತ್ತಿಲ್ಲ, ಯಾರು ಚೆನ್ನಾಗಿ ಅರ್ಥ ಆಗುದಿಲ್ಲ, ಅವ್ರು ತಿಳಿಸಿ ಚೆನ್ನಾಗಿ ಹೇಳ್ಬೇಕು. ಇಲ್ಲ ಅವ್ರಿಗೆ ಅರ್ಥನೇ ಆಗುದಿಲ್ಲ.
ಅದಕ್ಕೆ ಅನೇಕ ವಚನಗಳನ್ನ, ಅನೇಕ ಮಾತುಗಳನ್ನ, ಕವಿತೆಗಳನ್ನ ಇಂಗ್ಲೀಷಲ್ಲಿ ಮಾಡಿ ಇಂಗ್ಲೀಷಲ್ಲಿ ಕಲಿಬೇಕು ನಾವೆಲ್ಲ. ಈ ಬಸವಣ್ಣನ ವಚನಗಳು, ಬಸವ ಪುರಂದರ ವಚನಗಳು, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಈ ವಚನ ಗೊತ್ತಾ? Do no this stanza, this poem, do it. ಗೊತ್ತಾತ ನಿಮ್ಗ? ಹೇಳಕ್ ಬರ್ತಾ? ಅದನ್ನ ಇಂಗ್ಲೀಷಾಗಿ ಹೇಳ್ಬೇಕಾಗಲ್ಲ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಹರಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನರಸಿಪರಿ. ಇನ್ನು ಇಂಗ್ಲೀಷ್ ಹೇಳಿ ಬರ್ತಾ? ನೋ, ಭಾಳ ಕಷ್ಟ. ಇಷ್ಟೊಂದು ಇಂಗ್ಲೀಷ್ ನಾ ಹೇಳ್ತೀನಿ ಕೇಳ್ತೀರಾ? ಕಳಬೇಡ, ಕೊಲಬೇಡ, steal not, kill not, let no untruth stain thy lips, have no impatience with other men. This is inward purity, this is outward purity, this is the way of pleasing the Lord Kudala Sangama. ಉಳ್ಳವರು ಶಿವಾಲಯ ಮಾಡಿ ನಾನೇನು ಮಾಡಲು ಬಡವನಯ್ಯ? A rich man built a temple. What can do poor man I am? My legs are pillars, my body is temple, my head is golden throne. O Lord Kudala Sangama. ಇವನ್ನೆಲ್ಲ ಚೆನ್ನಾಗಿ ಕಲಿಬೇಕು ನೀವೆಲ್ಲ. ವಚನಗಳನ್ನ ಎಲ್ಲ ಇಂಗ್ಲಿಷ್ ಎಲ್ಲ ವಚನಗಳನ್ನ, ಹಿಂದೂ ದೋಹಿಗಳನ್ನ ಎಲ್ಲ ಇಂಗ್ಲಿಷ್ ತರ್ಜುಮೆ ಮಾಡ್ಬೇಕಲ್ಲ. ಅಷ್ಟು ದಟ್ಟ ಕಲ್ತ್ರೆ ಇಂಗ್ಲಿಷ್ ಬರ್ತದ, ಇರ್ಲಿಕ್ಕಿಲ್ಲ ಅಲ್ಲ. ಯಾಕಂದ್ರೆ ಫೇಲ್ ಆಗೋದು ಇಂಗ್ಲಿಷ್ ನೀವು ಹೆಚ್ಚು. ಅದಕ್ಕೆ ಚೆನ್ನಾಗಿ ಕಲಿಬೇಕು ಇಂಗ್ಲಿಷ್ ಭಾಷೆಯನ್ನ. ಇಂಗ್ಲಿಷ್ ಭಾಷೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜು, ಭಾಳ ಸುಂದರವಾಗಿರ್ತಕ್ಕಂಥದ್ದು, ಭಾಳ ಪ್ರೀತಿಯ ಭಾಷೆ ಇಂಗ್ಲಿಷ್ ಭಾಷೆ. ನೀವು ಕಲಿಯಲೇಬೇಕು. ನೀವು ನಮ್ಮ ಸ್ಟೇಟ್ ಬೇರೆ ಸ್ಟೇಟ್ ಹೋದ್ರೆ ಏನು ಬರಂಗಿಲ್ಲ. ನಾವು ಉತ್ತರ ಟೂರ್ ಹೋಗಿದ್ದೆ. ಅಲ್ಲಿ ಟೂರ್ ಹೋದಾಗ ಬೇರೆ ಭಾಷೆಗೆ ಕನ್ನಡ ಮಾಡ್ತಾರೆ, ಬೇರೆ ಸ್ಟೇಟ್ ಇಲ್ಲ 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 ಹಿಂದಿ ಮಾತಾಡ್ಬೇಕು, ಇಲ್ಲ ಇಂಗ್ಲೀಷ್ ಮಾತಾಡ್ಬೇಕು. ಇಡೀ ಇಂಡಿಯಾ ಸುತ್ತ ಹಾಕೊಂಡ್ ಬಂದ್ವಿ. ಅದು ಉದಯನಗರ ಅಂತ ಒಂದು ದೊಡ್ಡ ಊರು, ಬೆಂಗಳೂರಿಗಿಂತ ದೊಡ್ಡ ಊರು. ಅಲ್ಲಿ ಒಂದು ನಾಲ್ಕೈದು ಜನ ಸ್ವಾಮಿ ಕೂತ್ಕೊಂಡಿದ್ರು. ಅದ ನಿಮ್ಮ ಜನ ನಿಮ್ಮ ಹತ್ರ ಜನ ಇದ್ರೆ ಅಲ್ಲಿ ಕುಂತಾಗ ಒಂದು ನಾಲ್ಕು ಜನ ಅಮೇರಿಕ ಹೆಣ್ಮಕ್ಳು ಬಂದ್ರು. ನಾಲ್ಕು ಮಂದಿ ಸುಮಾರು ಒಂದು 6 ಪೂರ್ತಿ ಎತ್ತಿದ್ರು. ಅವ್ರು ಬಂದ್ರು ನಮ್ಮ ಹತ್ರ. ನಾವು ಮೇ ತಿಂಗಳು ಹೋಗಿದ್ವಿ, ಇದಕ್ಕೆ 100 ಪಟ್ಟು ಬಿಸಿಲಲ್ಲೆಲ್ಲ ನಾ ಎಲ್ಲ ಬಟ್ಟೆ ಸುಮ್ಮನೆ ಮ್ಯಾಗ ಇರೋದು ಹೊತ್ತು ಕುಂತಿದ್ವಿ. ಅವರೇ ತಿಳ್ಕೊಂಡ್ರು ಹೆಣ್ಮಕ್ಳು, ಇವ್ರ ತಿರರ್ ಭಿಕ್ಷುಕರು ಅಂತ ತಿಳ್ಕೊಂಡ್ರು ನಮ್ಮನ್ನ. ಇವ್ರು ತಿರರ್ಬೇಕು, ಭಿಕ್ಷುಕರು ತಿಳ್ಕೊಂಡ್ರು ನಮ್ಮನ್ನ. ಬಂದ್ರೆ ಅಪಹಾಸ್ಯ ಮಾಡ್ಕೊಂತ ನಮ್ಮ ಹತ್ರ ಬಂದ್ರು ಅಮೆರಿಕ ಹೆಣ್ಮಕ್ಳು. ಬಂದು ಅಪಹಾಸ್ಯ ಮಾಡ್ಕೊಂತ, "Why you like this?" ಹಿಂಗಾಗದ ನೀವು ಅಂತ, "Why you like this?" ಅದು ಸ್ವಲ್ಪ ಇಂಗ್ಲೀಷ್ ನಮ್ಗೆ ಚೆನ್ನಾಗಿ ಬಂದು ಸ್ವಾಮಿ ಬರ್ತಿದ್ದ. ನಾನು ಹೇಳಿದೆ ಅವ್ರಿಗೆ, "Always we are remaining like this" ಅಂತ. ನಾ ಇರುವುದೇ ಹೀಗೆ ಅಂತ ಹೇಳಿದ.
Why ಅಂದ್ರೆ ಅವರು, why we are monk, we are head of religion. What is your religion ಕೇಳಿದ್ರು. What is religion? My religion, Basava religion, Basava religion, Basava religion, Basava. ಒಂದು ಐದಾರು ಸಲ ಅಂದ್ರೆ ಅವರು. ನನಗೆ ಎಷ್ಟು ಬಸವಣ್ಣ ಬಸವಣ್ಣ ವಿಚಾರ ಗೊತ್ತಂತ ತಿಳ್ಕೊಂಡೆ. ನಾ ಕೇಳಿದವರು, "Do you know Basaveshwara?" Yes, I know great saint society" ಅಂತ ಹೇಳಿದ್ರು. ಅದು ಬಸವಣ್ಣ ಎಷ್ಟು ದೂರ ಹೋಗ್ಯಾನ, ನಮ್ಮ ದೇಶ ಬಿಟ್ಟು ಎಷ್ಟು ದೂರ ಹೋಗ್ಯಾನ ಬಸವಣ್ಣ ಅಂತ. ಬಸವಣ್ಣ ವಿಚಾರ, ಬಸವ ತತ್ವ ಜಗತ್ತಿನ ವಿಶ್ವಗುರು ಬಸವಣ್ಣ ಅಲ್ಲ. ಅವ್ರಿಗೆ ನಮ್ಮ ಜನರಿಗೆ ಬಸವಣ್ಣ ಗೊತ್ತೇ ಇಲ್ಲ, ಬಸವ ತತ್ವ ಗೊತ್ತೇ ಇಲ್ಲ. ಪರದೇಶವ್ರಿಗೆ, ಅಮೇರಿಕದವ್ರಿಗೆ ಬಸವಣ್ಣ ಎಷ್ಟು ಚೆನ್ನಾಗಿ ತಿಳ್ಕೊಂಡಾರೆ. ನಾ ಹೇಳಿದೆ, "Do know poem?" "No, tell me" ಅಂದ್ರು. ಅವ್ರು ವಚನ ಗೊತ್ತು, "ನೋ, ಟೆಲ್ ಮೀ" ಕುಂತ ಬಿಟ್ರು. ನಾನು ಬಸವ ಧರ್ಮ ಸಣ್ಣ 3 ತಾಸು ಹೇಳಿದೆ ಇಂಗ್ಲೀಷ್ ಅವ್ರಿಗೆ. 3 ತಾಸು ಹೇಳಿದ ಅವ್ರಿಗೆ. ಈಗ ಹೇಳಿದ್ನಲ್ಲ, ಕಳಬೇಡ ಕೊಲಬೇಡ, ಈ ವಚನ ಹೇಳಿದೆ. ಮತ್ತೊಂದು ಹೇಳಿದೆ, ಹತ್ತಾರು ವಚನ ಹೇಳಿ ಹೇಳಿ ಕಡೆಗೆ ಅಕ್ಕ ಮಹಾದೇವಿ, she was first lady spiritual mind in the world. ಜಗತ್ತಿನೊಳಗೆ ಅಕ್ಕ ಮಹಾದೇವಿ ಅಂತ ಆಧ್ಯಾತ್ಮದಲ್ಲಿ ಹುಟ್ಟಿಲ್ಲ, ಹುಟ್ಟಂಗಿಲ್ಲ ಅಂತ ಹೇಳಿ ಅವ್ರಿಗೆ. ಅಕ್ಕ ಮಹಾದೇವಿ ಅಂತ that lady. ಆಕೆ ಬಗ್ಗೆ ಹೇಳಿದ ಮತ್ತೆ ಒಂದು ವೈರಾಗ್ಯ ವಚನ ಹೇಳಿದ. ಅಕ್ಕ ಮಹಾದೇವಿ ವೈರಾಗ್ಯ ವಚನ. ಅವ್ರು ಇಷ್ಟು ದಿಗ್ಗ ಇಷ್ಟು lady perfect she was, yes, 100 she was ಅಂತ ಹೇಳಿ. ಆಕೆ ವಚನ ವೈರಾಗ್ಯದ ವಚನ ಹೇಳಿ ಏನು ಹೇಳಿದೆ? ಹಸಿವಾದರೂ ಭಿಕ್ಷಾನ್ನಗಳುಂಟು, ತೃಷೆಯಾದ ಕೆರೆಹಳ್ಳದ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ನನಗುಂಟು. ವೈರಾಗ್ಯ ತುತ್ತು ತುದಿ ವಚನ ಇದು. ಇಷ್ಟು ವೈರಾಗ್ಯ ಪ್ರಪಂಚದ ಯಾರು ಸಾಧ್ಯ ಇಲ್ಲ. ಈ ವಚನ ಹೋದಕ್ಕೆ ಅಕ್ಕ ಮಾತ್ರ ಸಾಧ್ಯ ಹೊರತು ಮತ್ತೆ ಯಾರು ಸಂಬಂಧ ಇಲ್ಲ. ಈ ವಚನ ಹೇಳ್ಕೊಂಡು ಇಂಗ್ಲಿಷ್ ಈ ವಚನ ಹೇಳೋರಿಗೆ ಎಷ್ಟು ಆಶ್ಚರ್ಯಪಟ್ಟು ಅಂದ್ರೆ, ಗೊತ್ತೇ ನಿಮ್ಗೆ ಅರ್ಥ ಸತ್ತು ಸಾವಿರ ನಿಮ್ಗೆ ಅರ್ಥ ಆಗೋದಿಲ್ಲ. ಏನ್ ಮಾಡೋದು? ಕೆಲವೊಂದು ಬಸವಣ್ಣ ಅಂತ ಹೊರಗೆ ಹೊರಗೆ ಬುಸು ಬುಸು ಅಂತಾರೆ. ಇಂಥ ಕಂಪನಿ ನಮ್ಮ ದೇಶ, ನಮ್ಮ ಜನಗಳಿದ್ದಾರೆ. ಆದ್ರೆ ಬಸವ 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 ಒಳಗೆ ಬುಸು ಬುಸು ಅಂತಾರೆ. ಇಂಥ ಕಂಪನಿ ಹೆಂಗಾಗುತ್ತೆ ಬಸವಣ್ಣ ವಿಚಾರಧಾರೆ? ಇಷ್ಟೆಲ್ಲ ಕಡೆಗೆ ಅಕ್ಕಮಹಾದೇವಿ ವಚನ, ಹಸಿವಾದ ಭಿಕ್ಷಾನ್ನಗಳುಂಟು. ಈ ವಚನ ಹೇಳಿ ಇಷ್ಟು ದಿನ ಆದರೂ ಇಷ್ಟು ವೈರಾಗ್ಯ ಹೀಗಿತ್ತು ಇತ್ತಾಕೆ ಎಷ್ಟು ಆಶ್ಚರ್ಯಪಟ್ಟು ಅಂದ್ರೆ ಅತಿ ಆಶ್ಚರ್ಯಪಟ್ಟರು. ಹಸಿವಾದ ಭಿಕ್ಷಾನ್ನಗಳುಂಟು. If I am hungry, there is alms, alms and ಭಿಕ್ಷಾನ್ನಗಳು. If I am thirsty, the stream, tank and wells. If I am sleep, the ruined temple, ಹಾಳು ದೇಗುಲಗಳುಂಟು. ಆತ್ಮಸಂಗಾತಕ್ಕೆ with the companionship of soul there is Channamallikarjuna. ಏನು ಆಶ್ಚರ್ಯಪಟ್ಟರು. ಅಕ್ಕ ಮಹಾದೇವಿ, she was like this, she was like yes, she was like this. ಖರೆ ಇದ್ದಿದ್ದು ಹೇಗೆ ಅಂತ.
ಅದಕ್ಕೆ ತತ್ವಚಿಂತನೆ ಮಾಡ್ತಕ್ಕಂಥ ಜನಗಳು ಬೇಕು, ಭಾಷಾ ಜ್ಞಾನ ಬೇಕು. ಯಾವ ಭಾಷೆ ತಿರಸ್ಕಾರ ಮಾಡಬೇಡ, ಎಲ್ಲ ಭಾಷೆ ಒಂದ. ಏಕಂತ ತ್ರಿಪುರ ಬಹುಧಾ ವದಂತಿ. ಒಂದು ಅನಂತ ಹೇಗೆ ಬಂದಾರ ಅವನ ಯಾವ ಕಮಲಸ ಅಂತ ಅವೇ ನಮಗ ಕನ್ನಡ ಅದರಿಂದ ಹುಟ್ಟುತ್ತೆ ಹೇಳಿದವ. ಅದು ಇಷ್ಟು ಸ್ವಲ್ಪ ಕ್ಷಮೆ ಕೇಳೋದು. ನಮ್ಮ ಕನ್ನಡ ಭಾಷೆ ಶ್ರೇಷ್ಠವಾದ ಭಾಷೆ, ಇದಕ್ಕೆ ಯಾವ ಹಿಂದೆ ಇಲ್ಲ, ನಮ್ಮದ ವಿಶೇಷವಾದ ಭಾಷೆ. ಅದಕ್ಕೆ ಭಾಷಾ ಜ್ಞಾನ ಇರಬೇಕು. ಎಲ್ಲಾ ಭಾಷೆ ಎದ್ರ ಬಗ್ಗೆ, ಎಲ್ಲಾ ಭಾಷೆ ಬಗ್ಗೆ ನಮಗೆ ಅಭಿಮಾನ ಇರಲಿ. ಯಾವ ಭಾಷೆ ಟೀಕಾ ಮಾಡಬೇಡ, ಎದ್ರ ಬಗ್ಗೆ ಮಾಡಬೇಡ. ಅದಕ್ಕೆ ನಾವು ನಮ್ಮ ಭಾಷೆ ಕಲ್ತ್ಕೊಂಡು ಮತ್ತೊಂದು ಭಾಷೆ ಕಲ್ತ ನಮ್ಮ ನೋಡ್ಕೊಂಡು ಮತ್ತೊಂದು ಹರಿಕೆ ಸಂತೋಷ ಪಡಬೇಕು ಹೊರತು ನಾವು ಯಾವ ಭಾಷೆ ಯಾರು ಟೀಕಾ ಮಾಡಕ್ಕೆ ಹೋಗುದು ಬೇಡ. ಅದಕ್ಕೆ ದೃಷ್ಟಿಯಿಂದ ನಾವೆಲ್ಲ ವಿಶೇಷವಾಗಿ ಇವತ್ತು ಪ್ರಾರಂಭ ಮಾಡಿದ್ವಿ ಇಂಗ್ಲಿಷ್ ಮೀಡಿಯಂ ಸ್ಕೂಲನ್ನು. ಭಾಳ ಸಂತೋಷ, ಭಾಳ ಒಳ್ಳೆಯದು, ಬೇಕೇ ಬೇಕು ಇಂಗ್ಲೀಷು. ಅದು ಯಾಕಂದ್ರೆ ಅದು ಇಂಗ್ಲೀಷ್ ಇಲ್ಲದೆ ಜಗತ್ತು ಏನು ಮಾಡಲಿಕ್ಕೆ ಆಗುದಿಲ್ಲ. ಅಲ್ಲ, ನಮ್ಮ ಮನೆಗಿದ್ದ ಭಾಷೆ ಹೊರಗೆ ಬಂತ ನಮ್ಮ ರಾಜ್ಯ ಬಿಟ್ಟು ಮತ್ತೊಂದು ರಾಜ್ಯಕ್ಕೆ ಹೋಗ್ಬೇಕು, ಕನ್ನಡ ಮಾತಾಡ್ಲಿ ಇಲ್ಲ ಇಲ್ಲ, ಉತ್ತರ ಇಂಡಿಯಾಕ್ಕೆ ಹೋಗ್ಲಿ. ನಾನು ಸುಮಾರು ಒಂದು ತಿಂಗಳು ಪ್ರವಾಸ ಮಾಡಿದೆ. ಅಲ್ಲಿ ಹೋದಾಗ ನಾ ಇಂಗ್ಲೀಷ್ ಮಾತಾಡಿ ಹಿಂದಿ ಮಾತಾಡ್ತೀನಿ. ನಾನು ಎರಡು ಭಾಷೆ ಬರ್ತದೆ, ಇಂಗ್ಲೀಷ್ ಬರ್ತದೆ, ಹಿಂದಿ ಭಾಷೆ ಚೆನ್ನಾಗಿ ಬರ್ತದೆ. ಹೀಗಾಗಿ ಹೊರರಾಜ್ಯಕ್ಕೆ ಪರದೇಶಕ್ಕೆ ಹೋದಾಗ ಭಾಷಾ ಜ್ಞಾನ ಬೇಕೇ ಬೇಕು ನಮಗೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಇಂಗ್ಲೀಷ್ ಪ್ರಾರಂಭ ಮಾಡೋದು ನಮಗಂತೂ ಅತೀವ ಸಂತೋಷ, ಬಹಳ ಸಂತೋಷ. ಅದಕ್ಕಂತ ದೃಷ್ಟಿಯಿಂದ ಇಂಗ್ಲೀಷ್ ಭಾಷೆ ಪ್ರಾರಂಭ ಮಾಡಿ ಚಲೋ ಆಯ್ತು. ಈ ಸಂಸ್ಥೆ ತ್ರಿಲಿಂಗೇಶ್ವರ ವಿದ್ಯಾಸಂಸ್ಥೆ ಭಾಳ ಬಂದಿದ್ದಿಲ್ಲ. ಯಾಕಂದ್ರೆ ಮೂರು ಲಿಂಗ ಅದಾವ, ಒಂದೇ ಲಿಂಗ ಇಲ್ಲ. ಮೂರು ಲಿಂಗ ಯಾವ? ಹರಿಗಿನ ಮಲ್ಲು ಯಾವ? ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಅವ ಅಲ್ಲ. ಆ ಲಿಂಗ ಅಲ್ಲ ಹೇಳುದು. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅವ ಅಲ್ಲ. ತ್ರಿಲಿಂಗ ಅಂದ್ರೆ ಯಾವ? ಆಚಾರಲಿಂಗ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಇವು ತ್ರಿಲಿಂಗ. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಇವು ತ್ರಿಲಿಂಗ. ಆ ತ್ರಿಲಿಂಗೇಶ್ವರನ ಹೆಸರಿಟ್ಕೊಂಡು ಮಾಡ್ತಿದ್ರಿ. ಲಿಂಗದ ಪ್ರಕಾಶ, ಲಿಂಗ ಜ್ಞಾನ, ಲಿಂಗ ಜ್ಞಾನ ಸಾಧನ ಲಿಂಗ. ಅದಕ್ಕೆ ದೃಷ್ಟಿಯಿಂದ ಆ ತ್ರಿಲಿಂಗೇಶ್ವರನ ಹೆಸರಿಟ್ಕೊಂಡು ಈ ಸಂಸ್ಥೆ ಪ್ರಾರಂಭ ಮಾಡಿದ್ವಿ. ಭಾಳ ಸಂತೋಷ, ಭಾಳ ಸಂತೋಷ ಸಮಾರಂಭ. ಇವತ್ತು ಇಂಗ್ಲೀಷ್ ಪ್ರಾರಂಭ ಮಾಡಿದ್ವಿ. ಇಂಗ್ಲೀಷ್ ಟೀಚರ್ ಮಾಡೋರು ಯಾರು? ಇಂಗ್ಲೀಷ್ ಟೀಚರ್ ಮಾಡೋರು ಯಾರು? Come on here. PhD. How many years you are teaching in English language? 10 years. Where you pass? Yeah. What is your native place? What is your native? Nagaland. Oh, I think your face is like that. Huh? How many years you have came here?
Already here, I came here already in Karnataka 5 years, in other state 5 years, about 10 years.
How many years from here? Came here?
10 years.
10 years.
Outside Nagaland, staying 10 years.
Good. You must teach good language, sweet language, good and sweet language. Huh? You must learn, you must teach in a good way. Huh? God bless you. All right. Huh? All right. ಸಾಕು ಮಾತಾಡಿ.
ಭಾಳ ಸಂತೋಷ. ನಾನು ಓದಿ ಬರೀ ಇಂಗ್ಲೀಷ್, ನಾ ಓದಿದ್ದ ಬೆಂಗಳೂರು, ನಾನು ಓದಿ ಬರೀ ಇಂಗ್ಲೀಷ್ ಓದಿನ ಎಲ್ಲ. ನಾ ಬೇಕಂತ ಬರೀ ಇಂಗ್ಲೀಷ್ ಬೇಕಾದ್ರೆ ಮಾತಾಡ್ತೀನಿ.